ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ ಎಲ್ಲರೂ ಹೆಂಗದಿರಿ? I hope ಎಲ್ಲರೂ ಆರಾಮದಿರಿ ಅಂಥೇಳಿ ಅಂದ್ಕೊಂಡಿನಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮೆಲ್ಲರಿಗೂ ಇಷ್ಟ ಆಗುವಂತಹ ರೆಸಿಪಿ ತಗೊಂಡು ಬಂದೀನಿ. ಯಾರೆಲ್ಲ ತಿಳಿ ಸಾಂಬಾರು ಇಷ್ಟಪಡ್ತಿರಲ್ಲ, ಖಂಡಿತ ಎಲ್ಲರೂ ಈ ರೆಸಿಪಿನ ಇಷ್ಟಪಟ್ಟೇ ಪಡ್ತೀರಾ. ಟೊಮೆಟೊ ರಸಮ್ ರೆಸಿಪಿನ ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೊಳ್ಕತ್ತೀನಿ ಫ್ರೆಂಡ್ಸ್. ಬಿಸಿ ಬಿಸಿ ಅನ್ನೋ ಜೊತೆ ಅಂತೂ ಸಖತ್ತಾಗಿರುತ್ತೆ ಟೇಸ್ಟು. ಸೊ ನಮ್ಮನೇಲಂತೂ ಎಲ್ಲರ ಫೇವ್ರೆಟ್ ರೆಸಿಪಿ ಅಂತ ಹೇಳ್ಬೋದು ಟೊಮೆಟೊ ರಸಮ್ ರೆಸಿಪಿ, ಟೊಮೆಟೊ ತಿಳಿ ಸಾರು ಅಂತ ಕೂಡ ಹೇಳ್ಬೋದು. ಸೊ ಈ ಸಾರನ್ನ ಯಾವ ರೀತಿ ಮಾಡೋದು ಅಂಥೇಳಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ನನ್ನ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಇವಾಗಲೇ ಬೇಗ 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 ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಸಪೋರ್ಟ್ ಮಾಡಿರಿ. ಹಂಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳೋದನ್ನು ಮರಿಬೇಡ್ರಿ. ಸೊ ಬರ್ರಿ ಈಗ ಈ ಟೊಮೆಟೊ ರಸಮ್ ರೆಸಿಪಿನ ಸಿಂಪಲ್ಲಾಗಿ ಯಾವ ರೀತಿ ಮಾಡೋದು, ಜಸ್ಟ್ ಐದೇ ನಿಮಿಷ ಸಾಕು ಫ್ರೆಂಡ್ಸ್ ಈ ರಸ ರಸಮ್ ರೆಸಿಪಿನ ಮಾಡೋದಕ್ಕೆ. ಎಲ್ಲ ಮನೇಲೇ ಇರುವಂಥ ಇಂಗ್ರೀಡಿಯೆಂಟ್ಸಿಂದ ಕ್ವಿಕ್ಕಾಗಿ ಪಟ್ಟಂತ ಮಾಡಿಕೊಂಡು ತಿನ್ಬೋದು. ಸೊ ಬರ್ರಿ ಯಾವ ರೀತಿ ಮಾಡೋದು ಅಂಥೇಳಿ ಹೇಳ್ತೀನಿ. ಈಗ ನೋಡ್ತಾ ಇರ್ಬೋದು, ಮೊದಲು ನಾವು ಟೊಮೊಟೊ ರಸಮ್ ರೆಸಿಪಿನ ಮಾಡೋದಕ್ಕೆ ಟೊಮೊಟೊನ ಫುಲ್ಲು ಹಣ್ಣಾಗಿರಬೇಕು ಫ್ರೆಂಡ್ಸ್. ನೋಡ್ತಿರ್ಬೋದು ಈ ರೀತಿ ರೆಡ್ ರೆಡ್ಗಿರಬೇಕು, ಸ್ವಲ್ಪನೂ ಕಾಯಿ ಇರಬಾರ್ದು ಟೊಮೊಟೊ. ಸೊ ಕಾಯ್ತು ಅಂತಂದ್ರೆ ಟೊಮೊಟೊ ಸಾರು ಅಷ್ಟು ಚಲೋ ಆಗಂಗಿಲ್ಲ. ಸೊ ಹಾಗಾಗಿ ಸ್ವಲ್ಪ ಹಣ್ಣಾಗಿರೋ ಟೊಮೊಟೊನ್ನೇ ತಗೊಳ್ಳಿ ಅಂತ ಹೇಳ್ತೀನಿ. ಓಕೆ ಫ್ರೆಂಡ್ಸ್, ಈಗ ನೋಡಿ ನಾನು ಮೂರು ಟೊಮೊಟೊ ಹಾಕಿ ನಾನು ಇವಾಗ ಟೊಮೊಟೊ ರಸಮ್ ರೆಸಿಪಿನ ಮಾಡ್ತೀನಿ. ಸ್ವಲ್ಪ ದೊಡ್ಡ ಸೈಜಲ್ಲಿ ಇದಾವೆ ಫ್ರೆಂಡ್ಸ್, ನೀವು ಒಂದು ನಾಲ್ಕು ಐದು ಟೊಮೊಟೊನೂ ತೊಗೋಬೋದು. ಮೇನಾಗಿ ಟೊಮೊಟೊ ಸಾರಿಗೆ ಕೊತ್ತಂಬರಿ ಸೊಪ್ಪು ಬೇಕೇ ಬೇಕು. ಸೊ ಅದಿಲ್ಲ ಅಂತಂದ್ರೆ ಅಷ್ಟು ಟೇಸ್ಟ್ ಆಗಂಗಿಲ್ಲ. ಓಕೆ, ಈಗ ಮೂರು ಟೊಮೊಟೊನ ಚೆನ್ನಾಗಿ ತೊಳ್ಕೊಂಡು ಸಣ್ಣದಾಗಿ ಕಟ್ ಮಾಡಿಕೊಂಡು ಬಂದೇನಿ. ಸೊ ದಪ್ಪ ದಪ್ಪ ಕಟ್ ಮಾಡ್ಕೋಬಾರ್ದು, ಆದಷ್ಟು ಸಣ್ಣ ಕಟ್ ಮಾಡ್ಕೋಬೇಕು. ಹಾಗೆ ಒಂದು ನಾಲ್ಕು ಬೆಳ್ಳುಳ್ಳಿ ಗಡ್ಡೆನ ಸುಲಿದು ಜಜ್ಜಿ ಇಟ್ಕೊಂಡಿನಿ. ಟ ಬೆಳ್ಳುಳ್ಳಿನ ಎಷ್ಟು ಜಾಸ್ತಿ ಹಾಕ್ತೀವೋ ಅಷ್ಟು ಈ ಟೊಮೊಟೊ ರಸಮ್ ರೆಸಿಪಿ ಚಲೋ ಆಗ್ತೈತಿ. ಹಾಗೆ ಕೊತ್ತಂಬರಿ ಸೊಪ್ಪನ್ನು ಚೆನ್ನಾಗಿ ತೊಳೆದು ಅದನ್ನು ಕಟ್ ಮಾಡಿ ಇಟ್ಕೊಂಡಿನಿ ಸೈಡಲ್ಲಿ. ಈಗ ನೋಡ್ರಿ ಫ್ರೆಂಡ್ಸ್, ಒಂದು ಗುಂಡಿಗೆಗೆ ನಾನು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡಿನಿ, ಅಡುಗೆ ಎಣ್ಣೆನ. ಅದು ಕಾದ ನಂತರ ಸ್ವಲ್ಪ ಹಿಂಗೆ ಹಾಕ್ಕೊಳಕಂತೀನಿ. ಹಿಂಗೂ ಮೇನ್ ಇಂಗ್ರೀಡಿಯೆಂಟ್ ಇದಕ್ಕೆ ಟೊಮೊಟೊ ರಸಮ್ಗೆ. ಇವಾಗ ಜಜ್ಜಿ ಇರುವಂತಹ ಬೆಳ್ಳುಳ್ಳಿನ ಹಾಕ್ಕೊಳಕಂತೀನಿ. ಸೊ ಆಗಲೇ ಹೇಳ್ದಂಗೆ ಬೆಳ್ಳುಳ್ಳಿ ಆದಷ್ಟು ಸ್ವಲ್ಪ ಹೆಚ್ಚಿಗೆನ ಹಾಕ್ಕೋಬೇಕು. ನಾನು ನಾಲ್ಕರಿಂದ ಐದು ಗಡ್ಡೆ ಹಾಕ್ಕೊಂಡಿನಿ. ಈಗ ಕೊತ್ತಂಬರಿ ಸೊಪ್ಪು ಹಾಕ್ಕೊಳಕತ್ತೀನಿ ಫ್ರೆಂಡ್ಸ್. ಕರಿಬೇವು ಸೊಪ್ಪಿದ್ರೆ ನೀವು ಕರಿಬೇವು ಸೊಪ್ಪನ್ನು ಹಾಕ್ಕೋಬೋದು. ಈಗ ನೋಡಿ ಕಟ್ ಮಾಡ್ಕೊಂಡಿರುವಂತಹ ಟೊಮೊಟೊನ ಹಾಕ್ಕೊಂಡೇನಿ. ಇದು ಸ್ವಲ್ಪ ಒಗ್ಗರಣೆಯಲ್ಲಿ ಚೆನ್ನಾಗಿ ಬೇಯಬೇಕು ಫ್ರೆಂಡ್ಸು, ಸಾಫ್ಟ್ ಆಗಬೇಕು ಫುಲ್ಲು ಟೊಮೊಟೊ. ಇವಾಗ ಏನು ಸಣ್ಣ ಸಣ್ಣ ಪೀಸ್ ಪೀಸ್ ಕಾಣಿಸ್ತಾ ಇದಾವಲ್ಲ, ಆ ಥರ ಪೀಸ್ ಪೀಸ್ ಕಾಣಬಾರ್ದು, ಫುಲ್ ಸಾಫ್ಟ್ ಆಗೋ ರೀತಿ ಬೇಯಿಸ್ಕೋಬೇಕು. ಟೊಮೊಟೊ ಆ ಥರ ಸಾಫ್ಟ್ ಆಗಬೇಕು ಅಂತಂದ್ರೆ ಟೊಮೊಟೊ ಒಗ್ಗರಣೆಗೆ ಹಾಕಿದ ಕೂಡಲೇ ಮೊದಲು ಉಪ್ಪು ಹಾಕ್ಕೋಬೇಕು. ಉಪ್ಪು ಹಾಕೋದ್ರಿಂದ ಟೊಮೊಟೊನು ಚೆನ್ನಾಗಿ ಬೇಯ್ತೈತಿ. ಆನಂತರ ಈಗ ನೋಡಿರಿ ಒಂದು ಚಿಟಿಕೆಯಷ್ಟು ಅರ್ಶಿನ ಪುಡಿ, ಗರಂ ಮಸಾಲ ಹಾಕ್ಕೊಂಡು ಒಂದು ಸತಿ ಚೆನ್ನಾಗಿ ಮಿಕ್ಸ್ ಕೊಡೋಣ. ನಂತರ ಈಗ ಅಚ್ಕಾರದ ಪುಡಿ ಹಾಕ್ಕೊಳಕ್ಕಂತೀನಿ, ಒಂದು ಟೂ ಟೇಬಲ್ ಸ್ಪೂನಷ್ಟು. ನಿಮ್ಮ ಖಾರಕ್ಕೆ ಅನುಗುಣವಾಗಿ ಅನುಗುಣವಾಗಿ ನೋಡಿಕೊಂಡು ನೀವು ಹಾಕ್ಕೋಬೋದು. ಟೊಮೊಟೊ ರಸಮ್ಗೆ ಮೇಯ್ನಾಗಿ ಅಚ್ಕಾರದ ಪುಡಿ ಹಾಕ್ಕೊಂಡ್ರೆ ಟೇಸ್ಟ್ ಆಗ್ತೈತಿ ಫ್ರೆಂಡ್ಸ್. ಹಸಿಮೆಣ್ಸಿನ್ಕಾಯಿ ಹಸಿ ಚಟ್ನಿ ಹಾಕಿದ್ರೆ.
ಇದರಷ್ಟು ಟೇಸ್ಟ್ ಅದು ಕೊಡೋಂಗಿಲ್ಲ. ಸೊ ಹಾಗಾಗಿ ಅಚ್ಕರದ ಪುಡಿ ಹಾಕ್ಕೊಂಡ್ರೆ ಸ್ವಲ್ಪ ರುಚಿ ಹೆಚ್ಚು ಕೊಡ್ತೈತೆ ಅಂತ ಹೇಳ್ಬೋದು. ಈಗ ನೋಡಿರಿ, ಮೇನ್ ಇಂಗ್ರೀಡಿಯೆಂಟು ಟೊಮೊಟೊ ರಸಮ್ಗೆ ಬೆಲ್ಲ ಹಾಕಲೇಬೇಕು. ಸೊ ಬೆಲ್ಲ ಹಾಕಿದ್ರೆ ಇನ್ನೂ ಜಾಸ್ತಿ ರುಚಿ ಆಗ್ತೈತಿ. ನಿಮ್ಗೆ ಬೆಲ್ಲ ಇಷ್ಟ ಇಲ್ಲ ಅಂತಂದ್ರೆ ಸ್ಕಿಪ್ ಮಾಡ್ಬೋದು. ಯಾಕಂದ್ರೆ ಜವಾರಿ ಟೊಮೊಟೊನ ಹಾಕಿರ್ತೇವಲ್ಲ, ಸ್ವಲ್ಪ ಹುಳಿ ಇದ್ದಿರ್ತೈತಿ. ಹುಳಿ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಅಂಥೇಳಿ ನಾನು ಬೆಲ್ಲ ಹಾಕ್ಕೊಂಡೀನಿ. ನೀವು ತುಂಬ ಹುಳಿ ಬಿ ಹುಳಿ ಬೇಕು ಅಂತಂದ್ರೆ ನೀವು ಬೆಲ್ಲ ಸ್ಕಿಪ್ ಮಾಡ್ಬೋದು. ಈಗ ನೋಡಿರಿ, ಚೆನ್ನಾಗಿ ಸಾಫ್ಟ್ ಆಗಿದೆ. ಟೊಮೊಟೊನ ನೋಡ್ತಾ ಇರ್ಬೋದು, ಟೊಮೊಟೊ ಸ್ಲೈಸಸ್ ಕಾಣಿಸ್ತಾ ಇಲ್ಲ, ನೋಡ್ತಿರ್ಬೋದು. ಒಗ್ಗರಣೆ ಹಾಕಿದಾಗ ಟೊಮೊಟೊವನ್ನು ಫುಲ್ಲು ಈ ರೀತಿ ಸಾಫ್ಟ್ ಆಗಬೇಕು ಅಂತ ಅಂದ್ರೆ ಗ್ಯಾಸ್ ಫ್ಲೇಮ್ನ ಫುಲ್ಲು ಸಣ್ಣ ಇಟ್ಕೊಂಡು ಬೇಯಿಸ್ಕೋಬೇಕು. ಸೊ ಅವಾಗ ಟೊಮೊಟೊನು ಈ ರೀತಿ ಫುಲ್ಲು ಸಾಫ್ಟ್ ಆಗ್ತೈತೆ ನೋಡಿರಿ ಫ್ರೆಂಡ್ಸ್. ಹೈ ಫ್ಲೇಮ್ ಇಟ್ಟು ನಾವು ಬೇಯಿಸ್ಕೊಳ್ಳೋದ್ರಿಂದ ಒಗ್ಗರಣೆ ಹಾಕಿರ್ತೀವಲ್ಲ, ಅದು ಹೊತ್ತೇ ಬಿಡ್ತೈತಿ, ಸೀದೋಗ್ಬಿಡ್ತೈತಿ. ಸೊ ಹಾಗಾಗಿ ಫುಲ್ಲು ಸಣ್ಣ ಇಟ್ಕೊಂಡು ಬೇಯಿಸ್ಕೋಬೇಕಾಗ್ತೈತಿ. ಸೊ ಓಕೆ, ಟೊಮೊಟೊವನ್ನು ಒಗ್ಗರಣೆಯಲ್ಲಿ ಚೆನ್ನಾಗಿ ಬೆಂದಾದ್ಮ್ಯಾಗ, ಸಾಫ್ಟ್ ಆದ್ಮ್ಯಾಗ ನೀರನ್ನ ಆ್ಯಡ್ ಮಾಡ್ಕೊತೀನಿ. ಒಂದೂವರೆ ಲೀಟರಷ್ಟು ನಾನು ನೀರನ್ನ ಆ್ಯಡ್ ಮಾಡೀನಿ. ಸೊ ನಾನು ಒಂದೂವರೆ ಲೀಟರಷ್ಟು ಟೊಮೊಟೊ ರಸ ಮಾಡಿರೋದ್ರಿಂದ ಟೊಮೊಟೊ ಹಣ್ಣು ಮೂರು ತೊಗೊಂಡಿನಿ. ದೊಡ್ಡದಿರೋದ್ರಿಂದ ನಾನು ಮೂರು ತೊಗೊಂಡಿನಿ. ಒಂದು ನಾಲ್ಕೈದು ಟೊಮೊಟೊನು ಹಾಕಬೇಕಾಗ್ತೈತಿ ಒಂದೂವರೆ ಲೀಟರ್ ರಸಮ್ಗೆ. ಸೊ ಇವಾಗ ರೆಡಿ ಆಯಿತು ನೋಡಿರಿ ಫ್ರೆಂಡ್ಸು. ಖಾರ ಉಪ್ಪು ಎಲ್ಲ ಪರ್ಫೆಕ್ಟಾಗಿ ಹಾಕೈತಿ. ಇನ್ನೇನು ಸಾರು ಇವಾಗ ಕುದಿಬೇಕು. ಇವಾಗ ಇದು ರಸಮು ಚೆನ್ನಾಗಿ ಕುದ್ರ ರೆಡಿ ಆಗ್ತೈತಿ. ಇವಾಗ ಒಂದು ಪ್ಲೇಟ್ ಮುಚ್ಚಳ ಮುಚ್ಚಿ ಕುದಿಸ್ಕೊಳ್ಳೋಣ. ಓಕೆ, ಇವಾಗ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಟೊಮೊಟೊ ಸಾರು ಕುದಿಯಕ್ಕಂತೈತಿ. ಸೊ ಇವಾಗ ಕುದೀತಾ ಇರೋ ಟೈಮ್ನಾಗ ನಾನು ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಳಕಂತೀನಿ. ಸೊ ಯಾವುದೇ ಸಾರಾಗಲಿ ಕುದೀತಾ ಇರೋ ಟೈಮ್ನಾಗ ನಾವು ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡ್ರೆ ಸಾಂಬಾರು ರುಚಿ ಇನ್ನೂ ದುಪ್ಪಟ್ಟಾಗತ್ತೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಕುದೀತಾ ಇರೋವಾಗ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೋಬೇಕು. ಈಗ ನೋಡಿರಿ, ಫುಲ್ಲು ಚೆನ್ನಾಗಿ ಕುದಿಯಕ್ಕಂದೈತಿ. ಒಂದು ಐದರಿಂದ ಒಂದು ಆರು ಆರು ಏಳು ನಿಮಿಷ ಕುದಿಸ್ಕೋಬೇಕು. ಸೊ ಕುದ್ದಷ್ಟು ಟೊಮೊಟೊ ರಸಮ್ ಟೇಸ್ಟ್ ಆಗ್ತೈತೆ ಅಂತಲೇ ಹೇಳ್ಬೋದು. ಇವಾಗ ಪರ್ಫೆಕ್ಟಾಗಿ ರೆಡಿ ಆಯಿತು ಟೊಮೊಟೊ ರಸಮು. ನಾನಂತೂ ಈ ರೀತಿ ಸಿಂಪಲಾಗಿ ಮಾಡ್ತೀನಿ ನೋಡಿರಿ. ಬಿಸಿ ಬಿಸಿ ಅನ್ನ ಜೊತೆಗೆ ಈ ರೀತಿ ಸಖತ್ ಟೇಸ್ಟಿಯಾಗಿರುವಂತಹ ಟೊಮೊಟೊ ರಸಮ್ನ ಹಾಕ್ಕೊಂಡು ತಿಂತಾ ಇದ್ದರೆ ಆಹಾ ಏನು ರುಚಿ ಅಂತೀರ. ಒಂದು ಪ್ಲೇಟ್ ಅನ್ನ ರಸಮ್ ತಿನ್ನೋರು ಎರಡೆರಡು ಪ್ಲೇಟ್ ತಿನ್ಬೋದು. ಸೊ ಅಷ್ಟು ಸಖತ್ ಟೇಸ್ಟಿಯಾಗಿರ್ತೈತಿ. ಸೊ ಈ ರೆಸಿಪಿ ನಿಮ್ಮೆಲ್ಲರಿಗೂ ಖಂಡಿತ ಇಷ್ಟ ಆಗಿರ್ತೈತಿ ಅಂತ ಅಂದ್ಕೊಂಡಿನಿ. ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನೆಕ್ಸ್ಟ್ ರೆಸಿಪಿಯಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.